ಪ್ರೇಯರ್ ಇದ್ದು ಸ್ಟ್ರೈಕ್ ಮಾಡಿ ಜನಗಳಿಗೆ ತೊಂದರೆ ಕೊಡ್ತಾರೆ. ಸುಮಾರು ಮೂವತ್ತು ಸಾವಿರ ಜನರಿಗೆ ಚಾರ್ಜ್ ಶೀಟ್ಗಳದೆಲ್ಲ ಕೊಟ್ಟಿದ್ದಾರೆ. ಅವರೇ ಹೇಳ್ಕೊಂಡಿದ್ದಾರೆ ತೊಂಬತ್ತೈದು ಪರ್ಸೆಂಟ್ ಬಸ್ಗಳೆಲ್ಲ ಆಪರೇಟ್ ಆಗಿದೆ ಅಂತ. bus ನಡೆಸೋ ಜನರಿಗೆ ಚಾರ್ಜ್ ಶೀಟ್ ಕೊಡೋದಕ್ಕಲ್ಲ, ಆ ಕೊಟ್ಟರೆ ನಾವು ಮತ್ತೆ ಚಳುವಳಿ ಶುರು ಮಾಡ್ತೀವಿ. ನಮಗೆ ಕೊಡಬೇಕಾದ ಕೊಡೋಕ್ಕಾಗಲ್ಲ, ನಿಮ್ಮ ನಾಚಿಕೆ ಆಗಿಲ್ವಾ? ನಾನು ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವ್ರಿಗೆ ಕೇಳ್ಕೊಳ್ಳೋದಿಷ್ಟೇ, ಹೇಳಿ ನಿಮ್ಮ ಕುದುರೆಗಳಿಗೆ ಸ್ವಲ್ಪ ಲಗಾಮ್ ಹಿಡೀರಿ ಅವರಿಗೆಲ್ಲ. ಏನು ಇಪ್ಪತ್ನಾಲ್ಕು ಗಂಟೆ ಕೊಡಿದ್ರೆ ಏನಾಗುತ್ತೆ? ಏನು ಮಾಡ್ತೀರಿ ನೀವು? ಅದೇ ನಾವು ಕೆಣಕ್ಬೇಡಿ. ಮೊದಲೇ ನಾವು ಇವಾಗ ಬರೀ ಬಿಟ್ಟ ಬರೀ ಹೊಟ್ಟೆಯಲ್ಲಿ ನಾವು ವರ್ಕರ್ಸ್ ಪರವಾಗಿದ್ದೀವಿ, ಬರೀ ಭಾಷಣ ಮಾಡೋದಲ್ಲ. ಕೊಡಿ ನಮ್ಮ ದುಡ್ಡನ್ನ. ಇನ್ನು ಇನ್ನು ನೀವು ಇಪ್ಪತ್ನಾಲ್ಕು ತಿಂಗಳ ದುಡ್ಡು ಕೊಡೋಕೆ ಏನು ಗಂಟೆ ಹೋಗೋದು ನೀವು? ಅದು ಕೊಟ್ಟು ಕೈ ತೊಗೊಳ್ಕೊಳ್ಳಿ, ಡೆಟಾಲ್ ಕೊಡ್ತೀವಿ ನಾವೇ. ಇವಾಗ ಹೇಳಿ ಸಿದ್ದರಾಮಯ್ಯ ಯಾವ ಜಾಗಕ್ಕೆ ಹೇಳಿದ್ರು ಅಲ್ಲಿ ಹೋಗ್ತಾ ಇದ್ದೀವಿ.
ಸಾರಿಗೆ ನೌಕರರ ಮುಷ್ಕರ ಮುಂದೂಡಿಕೆ ಈ ವಿಚಾರವಾಗಿ ಹೈಕೋರ್ಟ್ನಲ್ಲಿ ಹೂಡಿದಂತಹ ಪಿ I L ಅರ್ಜಿ ಈಗ ಇತ್ಯರ್ಥಗೊಂಡಿರುವಂಥದ್ದು. ಹಾಗಿದ್ರೆ ಮುಂದಿನ ನಿರ್ಧಾರ ಏನು? ಸರ್ಕಾರದ ಮುಂದೆ ಬೇಡಿಕೆಗಳನ್ನ ಇಡ್ತಾರಾ ಅಥವಾ ರಾಜಿ ಸಂಧಾನ ಸಭೆ ಅಥವಾ ಮುಂದಿನ ನಿರ್ಧಾರಗಳೇನು? ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಅನಂತ ಸುಬ್ರಾವ್ ಇದ್ದಾರೆ, ಬನ್ನಿ ಮಾತನಾಡ್ಸೋಣ. ಸರ್, ಈಗಾಗಲೇ ಏನು ಕೋರ್ಟ್ ಹೈಕೋರ್ಟ್ನಲ್ಲಿ ಪಿ ಎಲ್ ಅನ್ನೋ ಅರ್ಜಿಯನ್ನ ಹಾಕಿರುವಂಥದ್ದು ಇತ್ಯರ್ಥ ಮಾಡಿದೆ ಕೋರ್ಟು. ಯಾವ ರೀತಿಯಾಗಿ ನಿಮ್ಮ ಬೇಡಿಕೆಗಳು ಸರ್ಕಾರದ ಮುಂದೆ ಇಡ್ತೀರಾ ಅನ್ನುವಂತಹ ಪ್ರಶ್ನೆ.
ಮೊದಲನೇದಾಗಿ ನೀವು ವೀಕ್ಷಕರಿಗೆಲ್ಲ ನಮಸ್ಕಾರ. ಪಿ ಎಲ್ ಒಂದು ಕರ್ನಾಟಕ ಹೈಕೋರ್ಟ್ನಲ್ಲಿ ದಾಖಲಾಗಿತ್ತು. ಅದು ನಾವೇನು ಸ್ಟ್ರೈಕ್ ಮಾಡ್ತೀವಿ ಐದನೇ ತಾರೀಕಿಂತ ನೋಟಿಸ್ ಕೊಟ್ಟಿದ್ವೋ ಆ ಸ್ಟ್ರೈಕ್ನ ಒಂದು ದಿವಸಕ್ಕೆ ತಡ ಮಾಡಿ ನೀವು ಅಂತ ಹೇಳ್ತು. ನಂತರ ಅದನ್ನು ಎಕ್ಸ್ಟೆಂಡ್ ಕೂಡ ಮಾಡ್ತದೆ. ಸೊ ಇವತ್ತು ಅದು ಫೈನಲಾಗಿ ಡಿಸ್ಪೋಸ್ ಆಗಿದೆ ಅಂತ ನಮ್ಮ ವಕೀಲರ ಕಡೆಯಿಂದ ಸುದ್ದಿ ಬಂತು. ಅದೇನು ಹೇಳಿದೆ ಅಂದರೆ, ಇವಾಗ ಇನ್ಫೆಕ್ಚಸ್ ಅಂತ ಹೇಳಿದೆ ಪಿ ಎಲ್. ಇನ್ಫೆಕ್ಚಸ್ ಅಂದ್ರೇನು? ಅವ್ರ ಪ್ರೇಯರ್ ಇದ್ದಿದ್ದು ಅವ್ರು ಸ್ಟ್ರೈಕ್ ಮಾಡಿ ಜನಗಳಿಗೆ ತೊಂದರೆ ಕೊಡ್ತಾರೆ, ಆದ್ದರಿಂದ ಸ್ಟ್ರೈಕ್ ನಿಲ್ಲಿಸಬೇಕು ಅಂತ. ಸ್ಟ್ರೈಕ್ ನಾವು ಹಾಗೆ ನಮ್ಮ ಜಾಯಿಂಟ್ ಆ್ಯಕ್ಷನ್ ಕಮಿಟಿಯಿಂದ ವಿತ್ಡ್ರಾ ಮಾಡೋ ನಿರ್ಣಯನ ತಗೊಂಡು ಕಳಿಸಿರೋದ್ರಿಂದ ತಕ್ಷಣ ಎಲ್ಲ ಡ್ಯೂಟಿ ರಿಪೋರ್ಟ್ ಮಾಡಿ ಅಂತೇಳಿ ರಿಪೋರ್ಟು ಮಾಡಿದ್ದಾರೆ ವರ್ಕರ್ಸು. ಅದರಿಂದ ಸ್ಟ್ರೈಕು ಕಾಸ್ ಆಫ್ ಆ್ಯಕ್ಷನ್ ಇಲ್ಲ ಇವಾಗ. So that is over. But ನಮ್ಮ ಮೇಯ್ನ್ ಇಶ್ಯೂ ಬಗ್ಗೆ ಕೋರ್ಟ್ ಏನು ಹೇಳಿದೆ, ಸರ್ಕಾರ ಯೂನಿಯನ್ಗಳು ಕೂತ್ಕೊಂಡು ಮಾತಾಡಲಿ ಇದನ್ನು ಅಂತ ಹೇಳಿದೆ. ಬಟ್ ನಮ್ಮ ವಕೀಲರು ಒಂದು ಟೈಮ್ ಫ್ರೇಮ್ ಹಾಕಿಬಿಡಿ ಸರ್ ಅಂತ ಕೇಳಿದ್ದಾರೆ ಕೋರ್ಟಿಗೆ. ಬಟ್ ಆ ಟೈಮ್ ಫ್ರೇಮ್ ಅವ್ರು ಹಾಕಿಲ್ಲ. ಬಟ್ ನನಗನ್ಸುತ್ತೆ in view of the preparation of strike and all that, ನಾವು ಕೂಡ ಕೋರ್ಟ್ ಆರ್ಡರ್ ಒಬೆ ಮಾಡಿರೋದ್ರಿಂದ ಬಹುಶಃ ಸರ್ಕಾರದವರು ಬೇಗ ಕರೀತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಓಕೆ, ಆಗಸ್ಟ್ ಇಪ್ಪತ್ತೆಂಟಕ್ಕೆ ಸಭೆಯನ್ನ ಕರೆಯಲಾಗುತ್ತೆ ಅನ್ನುವಂತಹ ಮಾಹಿತಿ ಇದೆ. ಅದೇನಾದ್ರೂ ನಿಮಗೆ ಗೊತ್ತಿದೆ ಅಥವಾ ನೀವೇನಾದ್ರೂ ದಿನಾಂಕವನ್ನು ನಿಗದಿ ಮಾಡಿದ್ರಾ? ಆಗಸ್ಟ್ ಇಪ್ಪತ್ತೆಂಟಕ್ಕೆ ಸಭೆಗಳು ಆಗುತ್ತಾ ಸರ್ಕಾರದೊಂದಿಗೆ ರಾಜಿ ಸಂಧಾನ ಸಭೆ ಆಗುತ್ತಾ ಅಥವಾ ಹೇಗೆ ಅಂತ?
ಇಲ್ಲ, ಅದು ಲೇಬರ್ ಕಮಿಷನ್ ಹತ್ರ ಆ ಮೀಟಿಂಗ್ ಆಗೋದು, ಕನ್ಸಿಲೇಷನ್ ರಾಜಿ ಸಂಧಾನ. ಆದರೆ ಒಳ್ಳೇದು ಆಗ್ತಾ ಇರಲಿ, ಏನು ಚಿಂತೆ ಇಲ್ಲ. ಇನ್ಫ್ಯಾಕ್ಟ್ ಲೇಬರ್ ಕಮಿಷನ್ ಹತ್ರ ಇವತ್ತಾದ ಮೀಟಿಂಗಲ್ಲಿ ನಾವು ಹೇಳಿದ್ವಿ, ಸುಮಾರು ಮೂವತ್ತು ಸಾವಿರ ಜನರಿಗೆ ಚಾರ್ಜ್ ಶೀಟ್ಗಳದೆಲ್ಲ ಕೊಟ್ಟಿದ್ದಾರೆ.
ನಾನು ಹೇಳಿದೆಲ್ಲಪ್ಪ, ಮೂವತ್ತೆಂಟು ತಿಂಗಳು ಅರಿಯರ್ಸು, ಹದಿನೇಳು ತಿಂಗಳದ ವೇಜ್ ಹೈಕ್ ಕೊಟ್ಟಿಲ್ಲ, ಇಷ್ಟೊಂದು ಡಿಲೇ ಮಾಡ್ತೀರಾ? ನೀವು ಬಹಳ ದಕ್ಷತೆಯಿಂದ ಮೂವತ್ತು ಸಾವಿರ ಜನರಿಗೆ ಚಾರ್ಜ್ ಶೀಟ್ ಕೊಟ್ಟಿದ್ದೀರಾ. ಈ ದಕ್ಷತೆ ನಮ್ಗೆ ದುಡ್ಡು ಕೊಡೋದ್ರಲ್ಲಿ ಯಾಕೆ ತೋರಿಸ್ಲಿಲ್ಲ? ಆದರೆ ನಾನ್ಸೆನ್ಸ್ ಇವೆಲ್ಲ ಸ್ಟಾಪ್ ಮಾಡಿ ಅಂತ ನಮ್ಮ ಪರವಾಗಿ ಮಾತಾಡಿದ ನಮ್ಮ ಸ್ನೇಹಿತರು ಅಂತ ಹೇಳಿದ್ದಾರೆ ಲೇಬರ್ ಕಮಿಷನರ್ ಮುಂದೆ. ಅವರು ಮ್ಯಾನೇಜ್ಮೆಂಟ್ನವರು ಅಪಿಯರ್ ಆಗಿದ್ದರು ಕೂಡ ಇದನ್ನು ಹೈಯರ್ ಮ್ಯಾನೇಜ್ಮೆಂಟ್ ಗಮನಕ್ಕೆ ತರ್ತೀನಿ ಅಂತ ಹೇಳಿದ್ದಾರೆ. ಆದರೆ ನಾವು ಅವ್ರ ಮ್ಯಾನೇಜ್ಮೆಂಟ್ ಕೇಳೋದು ಅಷ್ಟೇ, ನೋಡಿ ಎಲ್ಲ ಪ್ರಶಾಂತವಾಗಿದೆ ಪರಿಸ್ಥಿತಿ, ನಾವು ಪ್ರೆಸಿಪಿಟೇಟ್ ಮಾಡಿಲ್ಲ. ಕೋರ್ಟ್ ಆರ್ಡರ್ ನಮಗೆ ಬಂದ ನನಗೆ ನನಗೆ ರೀಚ್ ಆದ ತಕ್ಷಣ ನೆಕ್ಸ್ಟ್ ಡೇ ನಮ್ಮ ಜಾಯಿಂಟ್ ಕಮಿಟಿ ಕನ್ವೀನರ್ಗೆ ಹೇಳಿ ಮೀಟಿಂಗ್ ಕರೆಸಿ ಚರ್ಚೆ ಮಾಡಿ ಕೂಡಲೇ ತೀರ್ಮಾನ ತಗೊಂಡಿದ್ದೀವಿ, ಬಸ್ಗಳಲ್ಲಿ ನಡೆಸ್ತೀವಿ. ಇನ್ಫ್ಯಾಕ್ಟ್ ಬೆಳಗ್ಗೆ ಬಿ ಎಮ್ ಟಿ ಸಿ ಹಲವಾರು ನಮ್ಮ ಕಾರ್ಯಕರ್ತರು ಗೊತ್ತಾಗಿ ಬಸ್ಗಳನ್ನ ಅವ್ರು ನಡೆಸಿದ್ದಾರೆ, ಕೋರ್ಟ್ ಆರ್ಡರ್ ಆಗಿದೆ ಅಂತ ಗೊತ್ತಾಯ್ತಲ್ಲ. ಅವರೇ ಹೇಳ್ಕೊಂಡಿದ್ದಾರೆ ತೊಂಬತ್ತೈದು ಪರ್ಸೆಂಟು ಬಸ್ಗಳೆಲ್ಲ ಆಪ್ರೇಟ್ ಆಗಿದೆ ಅಂತ. ಅದು ಇನ್ನೂ ಚಾರ್ಜ್ ಶೀಟು ಅದು ಇದು ಅಂದರೆ ಅರ್ಥ ಏನು, ವಿಂಡಿಕ್ಟಿವ್ ಆಗಿ ನೀವು ಹೋಗ್ತಿದ್ದೀರಾ ಅಂತ. ನಾನೇ ಮ್ಯಾನೇಜ್ಮೆಂಟ್ ಹೇಳಿ ನೀವು bus ನಡ್ಸೋಕ್ಕೆ ಬಂದಿದ್ದೀರಾ, bus ನಡೆಸೋ ಜನರಿಗೆ ಚಾರ್ಜ್ ಶೀಟ್ ಕೊಡೋದಕ್ಕಲ್ಲ. ಹಾಗೆ ಕೊಟ್ಟರೆ ನಾವು ಮತ್ತೆ ಚಳುವಳಿ ಶುರು ಮಾಡ್ತೀವಿ. ಇವಾಗ ಚಳುವಳಿ ವಾಪಸ್ ತಗೊಂಡಿರೋದು ಅದಕ್ಕೆ ಕೋರ್ಟ್ ಆರ್ಡರ್ ಆಯಿತು ಅಂತೇಳಿ ನೀವು ವಿಕ್ಟಿಮೈಸ್ ಮಾಡಿಕೊಂಡು ನಮಗೆ ಕೊಡಬೇಕಾದ ಕೊಡೋಕ್ಕಾಗಲ್ಲ, ನಿಮ್ಮ ನಾಚಿಕೆ ಆಗಿಲ್ವಾ? ತಕ್ಷಣ ಚಾರ್ಜ್ ಶೀಟ್ ಕೊಡ್ತೀರಲ್ಲ, ಏನು ರಣಹದ್ದುಗಳ ನೀವು? See, this is my question to them. ನಾನು ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವ್ರಿಗೆ ಕೇಳ್ಕೊಳ್ಳೋದಿಷ್ಟೇ, ಹೇಳಿ ನಿಮ್ಮ ಕುದುರೆಗಳಿಗೆ ಸ್ವಲ್ಪ ಲಗಾಮ್ ಹಿಡೀರಿ ಅವ್ರಿಗೆಲ್ಲ. ಇದುವರೆಗೆ ಕೆಲಸಗಾರರು ಕೊಡಬೇಕಾದ ದುಡ್ಡು ಕೊಟ್ಟರೆ ನಾಚಿಕೆ ಆಗಲ್ಲ ಅವ್ರಿಗೆ. ಆ ಅಧಿಕಾರಿಗಳು ತಗೋತಾರೆ, ಅವ್ರೇನು ತಗೊಳ್ಳಲ್ಲ, ಬಿಟ್ಬಿಡ್ತಾರೆ. ನಮಗೆ ಚಾರ್ಜ್ ಶೀಟ್ ಕೊಡ್ತಾರಂತೆ, ಅದು ಏನು ಇಪ್ಪತ್ನಾಲ್ಕು ಗಂಟೆಲಿ ಜಾಬ್ ಕೊಡಬೇಕು. ಏನು ಇಪ್ಪತ್ನಾಲ್ಕು ಗಂಟೆಲಿ ಕೊಡಿದ್ರೆ ಏನಾಗುತ್ತೆ? ಏನು ಮಾಡ್ತೀರಿ ನೀವು? ನಾಳೆ ಆ ವಿಷಯದಲ್ಲಿ ಸ್ಟ್ರೈಕ್ ಆಗುತ್ತೆ. ಅದು ನಮಗೆ ಕೆಣಕಬೇಡಿ. ಮೊದಲೇ ನಾವು ಇವಾಗ ಬರೀ ಬಟ್ಟೆ ಬರೀ ಹೊಟ್ಟೆಯಲ್ಲಿದ್ದೀವಿ, ನಮಗೆ ಅರಿಯರ್ಸ್ ಕೊಟ್ಟಿಲ್ಲ ಈ ಮೂವತ್ತೆಂಟು ತಿಂಗಳು. ವೇಜ್ ಡಿಮಾಂಡ್ ಬಗ್ಗೆ ಇನ್ನೂ ಹೇಳಿಲ್ಲ, ಕೋರ್ಟ್ ನಿರ್ದೇಶನ ಕೊಟ್ಟಿದೆ ಮಾತನಾಡಿ ಅಂತ. ಅದೇ ನೀವು ತಲೆಬಾಗಬೇಕು, ನಾವು ತಲೆಬಾಗಿ ಕೋರ್ಟ್ ನಿರ್ದೇಶನಕ್ಕೆ. ನೀವು ಅದನ್ನು ದುರುಪಯೋಗ ಮಾಡ್ಕೋಬೇಡಿ, ಸದುಪಯೋಗ ಮಾಡ್ಕೊಳ್ಳಿ. ಆದ್ದರಿಂದ ನಮ್ಮನ್ನು ವಿಕ್ಟಿಮೈಸ್ ಮಾಡಿ ಪ್ರವೋಕ್ ಮಾಡಿದರೆ ಅದಕ್ಕೆ ಸೆಪ್ರೇಟಾಗಿ ಚಳವಳಿ ಆರಂಭ ಆಗ್ತದೆ ಅನ್ನೋ ಎಚ್ಚರಿಕೆ ಕೊಡಲಿಕ್ಕೆ ಇಷ್ಟಪಡ್ತೀನಿ.
ಓಕೆ, ಈಗಾಗಲೇ ಮೊನ್ನೆ ನಡೆದಂತಹ ರಾಜ್ಯ ಸಂಧಾನ ಸಭೆಯಲ್ಲಿ ಹದಿನಾಲ್ಕು ತಿಂಗಳ ಅರಿಯರ್ಸು ಈಗಾಗಲೇ ಏನು ಸಾರಿಗೆ ನೌಕರರ ಪಾಕೆಟಲ್ಲಿ ಇದ್ದ ಹಾಗೆ ಜೇಬಲ್ ಇದೆ. ಮುಂದಿನ ದಿನಗಳೇನಾದರೂ ಸರ್ಕಾರ ಸಭೆಯನ್ನ ಕರೆದ್ರೆ ಮೂವತ್ತೆಂಟು ತಿಂಗಳ ಅರಿಯರ್ಸು ಸಿಗುತ್ತೆ ಅಥವಾ ಕೊಡ್ತಾರೆ ಅನ್ನೋ ವಿಶ್ವಾಸ ಇದೆಯಾ?
ಸರ್, ಇವಾಗ ನಾಲ್ಕನೇ ಜುಲೈ ಮೀಟಿಂಗ್ ಕರೆದವು, ಚೀಫ್ ಮಿನಿಸ್ಟರ್ ಏನು ಕೊಡಲ್ಲ ಅಂತ ಹೇಳಿದರು, ಹೌದಾ? ನಂತರ ನಿಮ್ಮ ಸ್ನೇಹಿತರು ನಮ್ಮನ್ನು ಕೇಳಿದರು, ವಿಧಾನಸೌಧದಲ್ಲಿ ಮೀಟಿಂಗ್ ಇದೆ ನಾಲ್ಕನೇ ತಾರೀಕು ಆಗಸ್ಟ್ ಅಂತ ಹೇಳಿದಾಗ ಅವ್ರು ಕೊಡದೆ ಏನು ಮಾಡ್ತೀರಾ ಅಂತ ಕೇಳಿದರು. ನಾನು ಹೇಳಿದೆ ಹೈಪಥೆಟಿಕಲ್ ಕ್ವಶನ್ ಅಂತ.
ನೀವೇ ಇವಾಗ ಹೇಳಿದ್ರಿ ಹದಿನಾಲ್ಕು ತಿಂಗಳದು ದುಡ್ಡು ನಿಮ್ಮ ಪಾಕೆಟಲ್ಲಿದೆ ಅಂತ. ನಾವು ಹೋದಾಗ ಪಾಕೆಟ್ ಖಾಲಿ ಇತ್ತು, ಬರುವಾಗ ತುಂಬ್ಕೊ ಅರ್ಧ ಪಾಕೆಟ್ ತುಂಬ್ಕೊಂಡಿದ್ದೀವಿ. ಇನ್ನು ಇಪ್ಪತ್ನಾಲ್ಕು ತಿಂಗಳು ಕೊಡಬೇಕು, ಅದನ್ನು ಇನ್ಸಿಸ್ಟ್ ಮಾಡ್ತೀವಿ. ಅದು ಡಿಪೆಂಡ್ಸ್ ಆನ್ the government, ಅವ್ರೇನು ಮಾಡ್ತಾರೆ ಅಂತ. ಅದೇ ನಾವೆಂದೂ ನಮ್ಮ ಆಶಾಭಾವನೆಯನ್ನು ಕಳ್ಕೊಂಡಿಲ್ಲ. ಬೆವರು ಬೆವರು ಸುರಿಸೋ ಜನ ಆಶಾಭಾವನೆ ಕಳ್ಕೊಂಡ್ರೆ ನಾವು ಬದುಕೋದೇ ದುಸ್ತರ ಆಗ್ತದೆ. ಅದೇ we are hopeful. Government also. ನಾನು ಒಂದು ಕೇಳ್ಕೊಳ್ಳೋದು, ಮಾನ್ಯ ಮುಖ್ಯಮಂತ್ರಿಯವ್ರಿಗೆ ಎಷ್ಟೇ ಮಿಸ್ರೆಪ್ರೆಸೆಂಟ್ ಆಗಿದ್ದರೂ ಕೂಡ ಈ ಮೊನ್ನೆ ಸ್ಟ್ರೈಕ್ ಅದು ಸ್ವಲ್ಪ ಸೆನ್ಸ್ ತಂದಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಜನ ಒಂದಾಗಿದ್ದಾರೆ. ಸ್ಟ್ರೈಕ್ ಯಾಕೆ ವಿತ್ತ ವಾಪಸ್ಸಾಯಿತು? ನಾವು ವೀಕ್ ಆಗಿದ್ವಿ ಅಂತಲ್ಲ, ನ್ಯಾಯಾಲಯ ಹೇಳಿದೆ.
ಬಿಸಿ ಮುಟ್ಟ.
ನ್ಯಾಯಾಲಯಕ್ಕೆ ಶರಣು ಹೊಡೆದೀವಿ ನಾವು, ತಲೆ ಬಗ್ಸಿದ್ವಿ ನ್ಯಾಯಾಲಯ ತೀರ್ಪಿಗೆ. At the earliest possible time ನಾವು ಜಾಯಿಂಟ್ ಆ್ಯಕ್ಷನ್ ಕಮಿಟಿ ಮೀಟ್ ಮಾಡಿ ಆರು ಯೂನಿಯನಲ್ಲಿ ಯಾವುದೂ ಅಪಸ್ವರ ಇಲ್ಲ, ಎಲ್ಲರೂ ಕೂಡ ನ್ಯಾಯಾಲಯಕ್ಕೆ ತಲೆಬಾಗಿದ್ವಿ. ಆದರೆ management is it away from the law and the justice court? So ನಾನು ಕೇಳೋದು, ಸರ್ಕಾರ ಆಗಲಿ ಮ್ಯಾನೇಜ್ಮೆ ಮ್ಯಾನೇಜ್ಮೆಂಟ್ ಆಗಲಿ, ಈ ಹೈಕೋರ್ಟ್ ಏನೊಂದು ಅವಕಾಶ ಕೊಟ್ಟಿದೆ ಮಾತುಕತೆದು, ಅದನ್ನು ಉಪಯೋಗಿಸ್ಕೊಂಡು ಶಾಶ್ವತವಾಗಿ ಈ ಅಸ ಅಶಾಂತಿನ ತೆಗಿಬೇಕು ಅಂತ ನಾನು ಹೇಳ್ತೀನಿ.
Okay, no work no pay ಇವತ್ತಿಂದ ಏನೋ ಅದು ಆದೇಶ ಇತ್ತು, ಅದು ಅಂತ್ಯ ಆಗಿರುವಂಥದ್ದು. ಆಮೇಲೆ ಮೊನ್ನೆ ನಡೆದಂತಹ ಮುಷ್ಕರ ಎಷ್ಟು ನಷ್ಟ ಆಗಿದೆ ಸರ್ಕಾರಕ್ಕೆ ಅನ್ನುವಂಥದ್ದು, ಬೆಳಗ್ಗೆ ಆರು ಗಂಟೆಯಿಂದ ನಾಲ್ಕು ಗಂಟೆವರೆಗೆ ನಡೆದ್ರೂ ಕೂಡ ಯಶಸ್ವಿಯಾಗಿದೆ ಅನ್ನುವಂಥದ್ದು ಹೇಳಿದ್ರಿ, ಎಷ್ಟು ನಷ್ಟ ಆಗಿದೆ ಅಂತ?
ಸರ್, ಇಲ್ಲಿ ಎರಡು ರೀತಿ ಇದೆ. ಒಂದು, ಸಾರಿಗೆ ನಿಗಮಗಳು ದುಡ್ಡು ಎಷ್ಟು ಲಾಸ್ ಆಗಿದೆ ಅಂತ. ಆಫ್ಟರ್ ಆಲ್ ಎರಡು ಸಾವಿರ ಕೋಟಿ ಲಾಸ್ ಆಗಿರೋರಿಗೆ ಒಂದು ಇಪ್ಪತ್ತು ಕೋಟಿ ಲಾಸ್ ಆದರೆ ಏನು ದೊಡ್ಡ ವಿಷಯ ಅಲ್ಲ. ಓಕೆ, ನಮ್ಗೆ ಹೇಗೂ ಸಂಬಳ ಕೊಡಲ್ಲ, ಅಷ್ಟು ಸಂಬಳ ಉಳಿತು ಅವ್ರಿಗೆ. ಬಟ್ ಸರ್ಕಾರಕ್ಕೆ ಬಹಳವಾಗಿ ಆ ಕ್ರೆಡಿಬಿಲಿಟಿ ಲಾಸ್ ಆಗಿದೆ. ಒಂದು ಲಕ್ಷ ಹದಿನೈದು ಸಾವಿರ ಜನ ಏನು ನಂಬ್ಕೊಂಡಿದ್ದರು ಸರ್ಕಾರ ನ್ಯಾಯ ಕೊಡುತ್ತೆ ಅಂತ, ಆ ಕ್ರೆಡಿಬಿಲಿಟಿ ಸರ್ಕಾರಕ್ಕೆ ಲಾಸ್ ಆಗಿ ಅದಕ್ಕೆ ಪ್ರತಿಭಟನೆಯಾಗಿ ಸ್ಟ್ರೈಕ್ ಮಾಡಿದ್ದೇವೆ. ಆದ್ದರಿಂದ ಸರ್ಕಾರಕ್ಕೆ ಲಾಸ್ ಜಾಸ್ತಿ ಆಗಿದೆ. ಇವಾಗ ಸರ್ಕಾರ ಪ್ರೂವ್ ಮಾಡಬೇಕು, ನಾವು ವರ್ಕರ್ಸ್ ಪರವಾಗಿದ್ದೀವಿ, ಬರೀ ಭಾಷಣ ಮಾಡೋದಲ್ಲ. ಕೊಡಿ ನಮ್ಮ ದುಡ್ಡನ್ನ, ಇನ್ನು ಇನ್ನು ಇಪ್ಪತ್ನಾಲ್ಕು ತಿಂಗಳು ದುಡ್ಡು ಕೊಡೋಕ್ಕೆ ಏನು ಗಂಟು ಹೋಗೋದು ನಿಮಗೆ? ಅವ್ರು ಕೊಟ್ಟು ಕೈ ತೊಳ್ಕೊಳ್ಳಿ, ಡೆಟಾಲ್ ಕೊಡ್ತೀವಿ ನಾವೇನೆ. ಇನ್ನು ಒಂದು ಒಂದು ಇಪ್ಪತ್ನಾಲ್ಕು ವೇತನ ವಿಮರ್ಶೆ ಏನಿದೆ, ಅದಕ್ಕೆ ಮ್ಯಾನೇಜ್ಮೆಂಟ್ಗಳು ಡೈರೆಕ್ಷನ್ ಕೊಡಿ, ಮಾತಾಡಲಿ ಅವರು. ಹದಿನೈದು ಪರ್ಸೆಂಟ್ ಫೇರ್ ಹೈಕ್ ಕೊಟ್ಟಿದ್ದೀರಾ, they have to talk to us. ಹಿಂದೆ ಆಶ್ವಾಸನೆ ಕೊಟ್ಟಿದ್ದೀರಾ, ದುಡಿದಂತೆ ನಡೆಯೋ ಸರ್ಕಾರ ಜಾರಿ ಮಾಡಿ, ಯಾರು ಬೇಡ ಅನ್ನೋರು. And we want it.
No work no work no pay ಆದೇಶ ಹಿಂಪಡೆದಿದೆ.
No work no work no pay okay. ನಾವು ಸ್ಟ್ರೈಕ್ ಮಾಡೋದಕ್ಕೆ ನೀವು ಸಂಬಳ ಕೊಡಿ ನಾವು ಕೇಳಲ್ಲ, ಫೈನ್. ಬಟ್ ಇವತ್ತಿನ ಕೆಲಸ ನೆನ್ನೆ ಕೆಲಸ ಮಾಡ್ತಿದ್ದೀವಲ್ಲ, ಸಂಬಳ ಕೊಡಲೇಬೇಕು, ಆದ್ದರಿಂದ ಅವ್ರು ವಾಪಸ್ ತಗೊಳ್ಳೇಬೇಕು. ವರ್ಕ್ ಆ್ಯಂಡ್ ನೋ ಪೇ ಅಂತ ಅವ್ರು ಹೇಳೋಕ್ಕಾಗಲ್ಲ.
ಆಗುತ್ತಾ? ನೀವು ಕೆಲಸ ಮಾಡ್ಕೊಂಡ್ರೆ ನಾವು ಸಂಬಳ ಕೊಡಲ್ಲ ಅಂತ ಹೇಳಕ್ಕಾಗತ್ತಾ? ಆದ್ದರಿಂದ ಅದು ಹೋಗಿದೆ.
ಓಕೆ, ಸರ್ಕಾರದ ಮುಂದೆ ಸಭೆಯನ್ನು ಮಾಡುವಂಥದ್ದು ಈಗ ಸರ್ಕಾರನೇ ದಿನಾಂಕ ನಿಗದಿ ಮಾಡುತ್ತಾ ಅಥವಾ ಜಂಟಿ ಕ್ರಿಯಾ ಸಮಿತಿಯವರು ನಿಗದಿ ಮಾಡಿ ಸರ್ಕಾರದ ಮುಂದೆ ಹೋಗ್ತಾರಾ, ದಿನಾಂಕವನ್ನು ನಿಗದಿ ಮಾಡಿ ಹೋಗ್ತಾರಾ ಅನ್ನುವಂತಹ ಪ್ರಶ್ನೆ.
ಸರ್, ಇವಾಗ ಸರ್ಕಾರ ಊಟ ಹಾಕಬೇಕು, ಊಟ ಹಾಕೋರು ಕರಿಬೇಕು. ನಮ್ಮ ತಟ್ಟೆ ರೆಡಿಯಾಗಿದೆ, ಖಾಲಿ ಇದೆ, ಅವ್ರು ಕರೆದ ತಕ್ಷಣ ನಾವು ಹೋಗ್ತೀವಿ.
ನೀವು ನೀವು ರೆಡಿ ಇದ್ದೀರಾ ಹಾಗಾದ್ರೆ ಕರೆದ ತಕ್ಷಣ ಹೋಗ್ಲಿಕ್ಕೆ?
ಇವಾಗ ಹೇಳಿ ಸಿದ್ದರಾಮಯ್ಯ ಯಾವ ಜಾಗಕ್ಕೆ ಹೇಳಿದ್ರು ಅಲ್ಲಿ ಹೋಗ್ತಾ ಇದ್ದೀವಿ. We are prepared. After all we believe in a negotiated settlement. ನಾವು ಸರ್ಕಾರದಿಂದ ಯುದ್ಧ ಘೋಷಣೆ ಮಾಡಿಲ್ಲ. Please understand, we are not declared a war against the government. We want the government to take care of the interest of the transport workers. ಇದೆಲ್ಲ ಒಂದು ನ್ಯಾಯ ನೀತಿಗೆ ಅಷ್ಟೇ. ಏನಂದರೆ ಮಿಸ್ಗೈಡ್ ಆಗಿದ್ದರು, ಬಹುಶಃ ಈ ಸ್ಟ್ರೈಕ್ ಅವರು ಕಣ್ ತೆರೆಸಿದೆ ಅನ್ನೋ ನಂಬಿಕೆ ನನಗಿದೆ. ಏಕೆಂದರೆ ಸಿದ್ದರಾಮಯ್ಯ ಸಾಮಾನ್ಯವಾಗಿ ರೀಸನಿಂಗಿಗೆ ಬಗ್ಗುವರವರು. ಆ ಥರದ್ದೆಲ್ಲ ನಾನು ಮೊಂಡಗಿಂಡ ಅಂತ ಮನುಷ್ಯನ ಬಗ್ಗೆ ಹೇಳಲ್ಲ. ಬಟ್ ಮೊಂಡಾಟ ಯಾಕೆ ಮಾಡಿದ್ರೆ ರಾಂಗ್ ಬ್ರೀಫಿಂಗ್ ಆಗಿದೆ ಅಧಿಕಾರಿಗಳಿಗೆ. ಇವಾಗ ಅವ್ರು ಪತ್ತೆ ಮಾಡಬೇಕು, ಆ ಅಧಿಕಾರಿಗಳು ಯಾರು ರಾಂಗ್ ಬ್ರೀಫ್ ಮಾಡಿದ್ರು. ಒಂದೆರಡು ದಿವಸ ಸಸ್ಪೆನ್ಷನ್ ಚಾರ್ಜ್ ಶೀಟ್ ಕೊಡಿ ಅವರಿಗೆ. ಯಾಕೆಂದರೆ ಅವ್ರಿಗೆ ಆ ರಿಪೋರ್ಟೇ ಗೊತ್ತಿರಲಿಲ್ಲ ಅಂತ ಕಾಣುತ್ತೆ. ಶ್ರೀನಿವಾಸ ಮೂರ್ತಿ ಕಮಿಟಿದು ಫಸ್ಟ್ ಮೀಟಿಂಗಲ್ಲಿ ಏನೂ ಇಲ್ಲವೇ ಇಲ್ಲ ಅಂದ್ಬಿಟ್ರು. ಇವಾಗ ಶ್ರೀನಿವಾಸ ಮೂರ್ತಿ ಕಮಿಟಿ ರೆಕಮೆಂಡ್ ಮಾಡಿದೆ ಅಂದರೆ ಆ ರೆಕಮೆಂಡ್ ಮಾಡಿದೆ ಅಂತ ಅವ್ರಿಗೆ ಗೊತ್ತಾಗಬೇಕಾ? ನಮ್ಮ ಸ್ಟ್ರೈಕ್ ನೋಟಿಸ್ ಹೋಗ್ಬೇಕಾ? ದೇರ್ಫೋರ್ ನಾನು ಸಿದ್ದರಾಮಯ್ಯವ್ರನ್ನ ಕೇಳ್ಕೊಳ್ಳೋದು, ದಯಮಾಡಿ ಅವ್ರು ಯಾರು ನೀವು ಮಿಸ್ಗೈಡ್ ಮಾಡಿದ್ದಾರೆ ಪತ್ತೆ ಮಾಡಿ ಸಸ್ಪೆಂಡ್ ಮಾಡಿ, ಒಂದು ದಿವಸ ಸಸ್ಪೆನ್ಷನ್ ಸಾಕು ಅವ್ರನ್ನ.
ಒಂದು ಲಕ್ಷ ಹದಿನೈದು ಸಾವಿರ ಸಾರಿಗೆ ನೌಕರರಿಗೆ ಏನು ಧೈರ್ಯವನ್ನು ಹೇಳ್ತೀರಿ ಈ ಮೂಲಕ ನೀವು?
ಇಲ್ಲ, ನಾವು ಏನು ಹೇಳೋದು ಅಂದರೆ ನಿಮಗೆಲ್ಲ ಕೋಟಿ ಕೋಟಿ ನಮನಗಳು, ನಿಮ್ಮ ಐಕ್ಯತೆಯನ್ನು ತೋರಿಸಿದಿರಾ. ಇಲ್ಲಿ ಟ್ರೇಡ್ ಯೂನಿಯನ್ ಎಲ್ಲ ವೀಕ್ ಆಗಿ ಹೋಗಿದೆ, ಎಂಪ್ಲಾಯ್ಷಲ್ ಡಿಫ್ರೆನ್ಸ್ ಇದ್ಬಿಟ್ಟಿದೆ, ಇವರೆಲ್ಲ ಕಚ್ಚಾಡ್ತಿದ್ದಾರೆ, ಕಾದಾಡ್ತಿದ್ದಾರೆ, ಏನೂ ಆಗಲ್ಲ ಅಂತ ಸರ್ಕಾರಕ್ಕೆ ಯಾರು ರಿಪೋರ್ಟ್ ಕೊಟ್ಟಿದ್ದರೆ ಆ ಮೂರ್ಖರನ್ನು ದೂರ ಇಡಿ. ನಮಗೆ ಅಥಾರಿಟಿ ಕೊಟ್ಟಿದ್ದಾರೆ ಜೆ ಎ ಸಿಗೆ. ಎರಡು ಸಾವಿರದ ಹನ್ನೆರಡರಲ್ಲಿ ಜೆ ಎ ಸಿ, ಎರಡು ಸಾವಿರದ ಹದಿನಾರರಲ್ಲಿ ಜೆ ಎ ಸಿ, ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿದೆ ಜೆ ಎ ಸಿ ನೆಗೋಷಿಯೇಟ್ ಮಾಡಿದೆ, ಇತಿಹಾಸ ಇದೆ. ಆದ್ದರಿಂದ ಈ ಜೆ ಎ ಸಿ ಇನ್ನೂ ಸ್ಟ್ರೆಂಥನ್ ಆಗಿದೆ ಇವಾಗ. ಇಲ್ಲಿ ಯಾವುದೇ ಭಿನ್ನಾಭಿಪ್ರಾಯ, ಆರು ಯೂನಿಯನ್ಗಳು ಸೇರಿದರೂ ಕೂಡ ಕೋರ್ಟ್ ಆರ್ಡರ್ ಹೇಗಿದೆ ಅಂದರೆ ಎಲ್ಲರೂ ಒಪ್ಕೊಂಡ್ರು ವಿಚಾರ ಮಾಡೋಣ ಅಂತ. ಆದ್ದರಿಂದ ಇಲ್ಲಿ ಯಾವುದೇ ನಮ್ಮಲ್ಲಿ ಕಚ್ಚಾಟಗಳಿಲ್ಲ, ಜನ ನಮ್ಗೆ ಸಪೋರ್ಟ್ ಕೊಟ್ಟಿದ್ದಾರೆ. ಆದ್ದರಿಂದ ಸನ್ಮಾನ್ಯ ಮುಖ್ಯಮಂತ್ರಿಯವರೇ, ಈಗಲಾದರೂ ಕೂಡ ನಿಮ್ಮ ಕಿವಿ ಕಚ್ಚೋ ಜನರನ್ನ ದೂರ ಇಡಿ, ಓಪನ್ನಾಗಿ ಮಾತನಾಡಿ. ನಾವೆಲ್ಲ ನಿಮ್ಮ ಹಿತೈಷಿಗಳು, ಈ ಸಂಸ್ಥೆ ಕಟ್ಟೋದಕ್ಕೆ ಕಟ್ಟಿ ಬೆಳೆಸಿರೋರು, ಮುಂದೆ ಕೂಡ ಬೆಳೆಸೋರು ನಾವು ಅನ್ನುವಂಥ ಒಂದು ಆಶ್ವಾಸನೆ ಅವರು ಕೊಟ್ಟು ನಮ್ಮನ್ನು ಕರೆದು ಮಾತಾಡಿ ಅನ್ನುವಂಥ ಡಿಮಾಂಡ್ ಕೊಟ್ಟು ನನ್ನ ಇದನ್ನು ಮುಗಿಸ್ತೇನೆ.
ಎಸ್, ಧನ್ಯವಾದಗಳು ಸರ್. ಇದಿಷ್ಟು ಅನಂತ ಸುಬ್ರವರ ಮಾತುಗಳಾಗಿತ್ತು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.